ಅರ್ಥಪೂರ್ಣ ಕಾರ್ಯಕ್ರಮ ಒಳ್ಳೆ ಕೆಲಸ ಮಾಡಿದವರನ್ನು ಗುರುತಿಸಿ ಈ ಸಂಸ್ಥೆಯವರು ಪುರಸ್ಕರಿಸ್ತಾ ಇದ್ದಾರೆ ಇದರಿಂದ ಸಮಾಜಕ್ಕೆ ಎರಡು ಸಂದೇಶ ಹೋಗ್ತದೆ ನಾವು ಕೂಡ ಒಳ್ಳೆ ಕೆಲಸ ಮಾಡಿದರೆ ಇನ್ನು ಹೆಚ್ಚಿನ ಪ್ರಶಸ್ತಿ ಬರಬಹುದು ಅಂತ ಮಿಕ್ಕಿದವರನ್ನು ಕೂಡ ಹುರುಪು ಬರಬಹುದು ಈ ಹಿನ್ನೆಲೆಯಲ್ಲಿ ನನಗೆ ಅನಿಸ್ತಾ ಇದೆ ಇದೊಂದು ಸುಂದರವಾದ ಅರ್ಥಪೂರ್ಣ ಕಾರ್ಯಕ್ರಮ ಚಿಕ್ಕ ಮಕ್ಕಳು ಭಾಳ ಚೆನ್ನಾಗಿದೆ ನೃತ್ಯ ಮಾಡಿದ್ದಾರೆ ಅದರಿಂದ ವೀಕ್ಷಕರಿಗೆ ಭಾಳ ಸಂತೋಷ ಆಗಿದೆ ಇಂತಹ ಹೆಚ್ಚು ಕಾರ್ಯಕ್ರಮಗಳು ಹೆಚ್ಚಾಗಿ ಆಗಬೇಕು ಸಾಮಾಜಿಕ ಮೌಲ್ಯಗಳನ್ನು ತಿರಸ್ಕರಿಸಿದ ಅವರ ವಿರುದ್ಧ ಸಮಾಜ ಇದು ಮಾಡುವುದು ಒಳ್ಳೆಯ ಸ್ಟೆಪ್ಸ್ ತಗೊಳ್ಬೇಕು ಅವರಿಗೆ ಚಿಕ್ಕಂದಿನಿಂದಲೇ ಮಕ್ಕಳಿಂದ ವಯಸ್ಸಲ್ಲಿ ಮೌಲ್ಯಗಳನ್ನು ತೋರಿಸ್ಕೊಡ್ಬೇಕು ಮಕ್ಕಳ ಜೊತೆ ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನೋ ವಿದ್ಯೆ ಅವರಿಗೆ ತೋರಿಸ್ಕೊಳ್ಬೇಕು ಆವಾಗ ಸಮಾಜದಲ್ಲಿ ಬದಲಾವಣೆ ಬರ್ತದೆ ಅಂಥ ಬದಲಾವಣೆ ಆಗಬೇಕು ನಾನು ಪ್ರಯತ್ನ ಮಾಡಬೇಕು ಈ ವಿಡಿಯೋ ನೀವು ಯುವಕರಿಗೆ ಸಂದೇಶ ಸಾಮಾಜಿಕ ಮೌಲ್ಯಗಳನ್ನು ಅಳವಡಿಸುವ ಪ್ರಯತ್ನ ಆಗಬೇಕು ಅದರಲ್ಲೂ ಕೂಡ ಮಾನವೀಯತೆ ಮತ್ತು ತೃಪ್ತಿ ಅನ್ನುವ ಎರಡು ಗುಣಗಳನ್ನು ಇಟ್ಕೊಂಡಿದ್ದರೆ ಜೀವನದಲ್ಲಿ ಸಂತಸ ಇರ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ ಕರ್ನಾಟಕದ ಸಮಸ್ತ ಜನರಿಗೆ ಪ್ರಜೆಗಳಿಗೆ ನನ್ನ ಕಡೆಯಿಂದ ತುಂಬ ತುಂಬ ಪ್ರೀತಿಯ ನಮಸ್ಕಾರಗಳು ವಿಶೇಷವಾಗಿ ಅವತ್ತು ನಾನು ನಾಟ್ಯಮಯೂರಿ ನತ್ತ ಟ್ರಸ್ಟ್ ಇದಕ್ಕೆ ಚೀಫ್ ಗೆಸ್ಟ್ ಆಗಿ ನನಗೆ ಕರೆದಿದ್ದಾರೆ ಬಹಳ ಸ್ವಂತದ ವಿಷಯ ಈ ಕ್ರಾ ಕಾರ್ಯಕ್ರಮವನ್ನು ನೋಡಿ ನನಗೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಕ್ಕಿದೆ ಯಾಕಂದರೆ ಇದು ಇಲ್ಲಿ ಎಲ್ಲ ಜಾತಿ ಮತ ಭೇದ ಎಲ್ಲರೂ ಇದರಲ್ಲಿ ಭಾಗವಹಿಸಿದ್ದಾರೆ ಮತ್ತು ಇಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲಿ ಕೂಡ ಆ ಉಂಟು ಆ ಪ್ರೀತಿ ಉಂಟು ಸದ್ಭಾವನೆ ಇದೆ ಎಲ್ಲರೂ ಕೂಡ ಸದ್ಭಾವನೆಯ ಒಂದು ಮುಖ್ಯ ವಿಶೇಷವಾಗಿ ಇಲ್ಲಿ ತಮ್ಮ ಭಾಷಣಗಳಲ್ಲಿ ಮಾತಾಡಿದ್ದಾರೆ ಮತ್ತು ಇಲ್ಲಿ ಈ ಈ ಇದನ್ನು ಇದನ್ನು ಕಾರ್ಯರೂಪಕ್ಕೆ ತಂದ ಡಾಕ್ಟರ್ ಕೆಂಚನೂರು ಶಂಕರ್ ಲೇಖಕರು ನಟ ನಿರ್ದೇಶಕರು ಸಾಹಿತ್ಯ ಹಾಗೂ ಪತ್ರಕರ್ತರು ಅವರು ಮತ್ತು ಸ್ಥಾಪಕ ಅಧ್ಯಕ್ಷರಾದ ಇದು ಶ್ರೀ ಶ್ರೀಮತಿ ಪ್ರೇಮಾಂಜಲಿ ಆಚಾರ್ಯ ಮೌರ್ಯತ ಟ್ರಸ್ಟ್ ಕೊಡಗು ಇವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ ಕಾರ್ಯಕ್ರಮ ಚೆನ್ನಾಗಿ ಮೂಡಿಬಂದಿದೆ ಮತ್ತು ವಿಶೇಷವಾಗಿ ನನಗೂ ಕೂಡ ಎರಡು ಮಾತನ್ನು ಭಾಷಣದಲ್ಲಿ ವಿವರಿಸಲಿಕ್ಕೆ ಹೇಳಿದರು ಅದೇ ನಾನು ಸದ್ಭಾವನೆಗೆ ಮುಖ್ಯ ಇದನ್ನು ಕೊಡ್ತೇನೆ ಈ ನಮ್ಮ ನಮ್ಮ ಮನಸ್ಸು ತುಂಡಾದ ಮನಸ್ಸು ಎಲ್ಲ ಒಟ್ಟಾಗಿ ಇರಬೇಕು ಭಾರತ ದೇಶ ಒಂದು ಪ್ರೀತಿಯ ತೋಟವಾಗಿ ಬೆಳಿಬೇಕು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳ ಹಾಗೆ ನಾವು ಬೆಳೆದು ನಮ್ಮ ಭಾರತ ದೇಶವನ್ನು ಕಟ್ಟಬೇಕು ಇದು ನನ್ನ ಒಂದು ನನ್ನ ಕಡೆಯಿಂದ ಒಂದು ಮೆಸೇಜ್ ಮತ್ತು ಈ ಈ ಕಾರ್ಯಕ್ರಮಕ್ಕೆ ನನಗೆ ಬಂದು ತುಂಬ ಸಂತೋಷವಾಗಿದೆ ಮೊದಲು ಹೇಳಿದ್ದೇನೆ ನಾನು ಈ ಕಾರ್ಯಕ್ರಮವನ್ನು ನಿರೂಪಿಸಿದನ್ನು ಮತ್ತು ಇದನ್ನು ಇದನ್ನು ಕಾರ್ಯರೂಪವಾಗಿ ಜನರಿಗೆ ತೋರಿಸಿದ್ದು ನಮ್ಮ ಸಲ್ಮಾನ್ ಅದ್ದಾರೆ ಅವರು ಅವರ ಕ ಕರ್ನಾಟಕಿ ಅಂತ ಒಂದು ಸಂಸ್ಥೆ ಇದೆ ಅವರು ಇದನ್ನು ಎಲ್ಲ ಕಾರ್ಯಕ್ರಮವನ್ನು ವಿಡಿಯೋಗ್ರಫಿ ಎಲ್ಲ ಮಾಡಿದ್ದಾರೆ ಅವರಿಗೂ ಕೂಡ ನಾನು ತುಂಬ ಅಭಿನಂದನೆ ಸಲ್ಲಿಸುತ್ತೇನೆ ನನ್ನ ಒಂದು ಇನ್ನೂ ಒಂದು ಪ್ರಶ್ನೆ ನನ್ನ ಹೃದಯ ಆಳದ ಒಂದು ನೋವನ್ನು ಮೇಲೆ ತರ್ತಾ ಇದ್ದೀರಿ ಇವತ್ತು ಬೆಳಿಗ್ಗೆ ನಾನು ಎಲ್ಲ ನನ್ನ ಪೋಸ್ಟ್ ಹಾಕಿದ್ದೇನೆ ನನ್ನ ತಂದೆಯ ಒಟ್ಟಿಗಿದ್ದದ್ದು ಫೋಟೋ ಎಲ್ಲ ನನ್ನ ಗ್ರೂಪಲ್ಲೆಲ್ಲ ಕಳಿಸಿದ್ದೇನೆ ನಾನು ತಂದೆ ಅಂದರೆ ಒಂದು ನಮಗೆ ದಾರಿ ದೀಪ ಅದು ಇದ್ದವರಿಗೆ ಅವರ ಒಂದು ಒಂದು ಒಳ್ಳೆಯ ಇದು ಅವರಿಗೆ ಆ ಒಂದು ಸಹಾಯ ಆಗ್ತದೆ ನಮಗೆ ತಂದೆ ಇಲ್ಲದವ್ರೂ ತಬ್ಬಲಿಗಳು ತಾಯಿ ತಂದೆ ಇಲ್ಲದವ್ರು ಅಂತ ಹೇಳ್ಬೋದು ನಾವೀಗ ತಂದೆಯಾಗಿ ಬೆಳೆದು ನಿಂತಿದ್ದೇನೆ ನಾನು ನನ್ನ ಮಕ್ಕಳಿಗೆ ಅದೇ ನಾವು ಹೇಳ್ತಾರಲ್ಲ ನಮ್ಮದಲ್ಲಿ ಈ ಮೂರ್ತಿಯನ್ನು ಕೆತ್ತುದು ಒಂದು ಕೆಲಸ ಮಾಡ್ತಾನೆ ಯಾರು ಮೂರ್ತಿ ಕೆತ್ತುವವರು ಮಾಡ್ತಾರೆ ಅದೇ ರೀತಿ ತಂದೆಯ ಒಂದು ಕೆಲಸ ಮಕ್ಕಳನ್ನು ಸಮಾಜದಲ್ಲಿ ಒಳ್ಳೆ ರೀತಿಯ ರೀತಿಯಲ್ಲಿ ನಡೆಯುವಾಗ್ರು ನಿರೂಪಿಸಬೇಕು ಮತ್ತು ಈಗ ನಮ್ಮ ಎಲ್ಲಿ ನೋಡಿದ್ರು ಈ ಮಾದಕ ದ್ರವ್ಯಗಳು ಈ ಬೇಡದ ಚಟಗಳು ಈ ಮೊಬೈಲ್ಗಳನ್ನು ಯೂಸು ಯೂಸ್ ಹೇಳಿದೆ ಇದೆಲ್ಲ ಅದನ್ನು ನಾನು ಮೊದ ಮೊದಲಿನ ಇದರಲ್ಲಿ ಕೂಡ ಹೇಳಿದ್ದೇನೆ ಈಗಲೂ ಹೇಳ್ತೇನೆ ಮಕ್ಕಳನ್ನು ಅದನ್ನು ಆ ದಾರಿಯಿಂದ ತಪ್ಪಿಸಿ ಬಿಡಿ ನಾನು ಎತ್ತವರಿಗೆ ಹೇಳೋದು ಮಕ್ಕಳನ್ನು ಆ ದಾರಿಗೆ ಹೋಗುವಾಗೆ ಆ ಹೋಗದಾಗೆ ನೋಡಿಕೊಳ್ಳಿ ನೀವು ಇದು ನಾವು ಮತ್ತು ತಂದೆ ಅಂತ ಹೇಳಿದರೆ ಒಂದು ಮಾರ್ಗದರ್ಶಿ ಮತ್ತು ಅವನು ತಂದೆ ಇಲ್ಲದವ್ರ ತಬ್ಬಲಿಗಳೇ ಆದ್ದರಿಂದ ತಂದೆ ಇದ್ದವರು ಅವರು ಹೇಳಿದಾಗ ನಡ್ಕೊಂಡು ನಿಮ್ಮ ಒಂದು ಜೀವನವನ್ನು ಕಟ್ಟಿಕೊಳ್ಳಿ ಇವತ್ತು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಹೇಳ್ತೀನಿ ಈ ಕಾರ್ಯಕ್ರಮ ಇಷ್ಟು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳಿದ್ರೆ ನನ್ನ ಟ್ರಸ್ಟ್ ಮೆಂಬರ್ಸ್ ಹಾಗೆ ಎಲ್ಲರ ಸಹಕಾರ ಕೂಡ ಇತ್ತು ಹಾಗೆ ಗೌರವಾಧ್ಯಕ್ಷರಾದಂತಹ ಕೆಂಚನೂರು ಶಂಕರ್ ಅವರ ಸಹಕಾರ ಕೂಡ ಇತ್ತು ಮತ್ತು ಇಲ್ಲಿ ಆಗಮಿಸಿದಂತಹ ಎಲ್ಲ ಗಣ್ಯ ಅತಿಥಿಗಳು ಹಾಗೆ ಇಲ್ಲಿ ಬಂದಂಥ ವಿದ್ಯಾರ್ಥಿಗಳು ಕೂಡ ಉತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡಿದರು ಅದು ಕೂಡ ಎಲ್ಲರ ಪ್ರಶಂಸೆಗೆ ಪಾತ್ರರಾಯಿತು ಹಾಗೆ ವೇದಿಕೆ ಕಾರ್ಯಕ್ರಮದಿಂದ ಹಿಡಿದು ಸಭಾ ಕಾರ್ಯಕ್ರಮದಿಂದ ಹಿಡಿದು ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತು ಹೀಗೆ ಇನ್ನೂ ಕೂಡ ನನ್ನ ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯಲಿ ಹಾಗೆ ಎಲ್ಲರ ಆಶೀರ್ವಾದ ಕೂಡ ಇರಲಿ ಅಂತೇಳಿ ನಾನು ಬಯಸ್ತೇನೆ ಕಡಿಮೆ ಅಂದರೆ ಒಂದೂವರೆ ತಿಂಗಳಿಂದ ಅಂತೂ ಅಂದರೆ ಯಾರೆಲ್ಲ ಸಾಧಕರಿದ್ದಾರೆ ಅದನ್ನು ಮೊದಲನೇದಾಗಿ ಗುರುತಿಸದೆ ಅಂತೂ ತುಂಬಾ ಜನರನ್ನ ಪರಿಚಯ ಮಾಡಿಕೊಂಡು ಯಾರೆಲ್ಲ ನಿಮ್ಮ ಕಡೆ ಸಾಧಕರಿದ್ದಾರೆ ಅಂಥವರ ಒಂದು ನಂಬರ್ಸ್ ಕೊಡಿ ಅಂತ ಹೇಳಿ ಅವರನ್ನ ಗುರುತಿಸಿ ಅವರಿಗೆ ಅವರ ಸಾಧನೆಯನ್ನ ನೋಡಿ ನಾನು ಪ್ರಶಸ್ತಿಯನ್ನ ಕೊಟ್ಟಿರುತ್ತೇನೆ ಮೇಡಮ್ ಈ ವಿಡಿಯೋ ಮುಖಾಂತರ ಸಾಧಕರಿದ್ದಾರೆ ಅವರಿಗೆ ಪ್ರಶಸ್ತಿ ಏನು ಸಂದೇಶ ಕೊಡೋದಿಷ್ಟು ಸಾಧಕರು ಇದೇ ರೀತಿ ಪ್ರಶಸ್ತಿಯನ್ನು ತೆಗೆದುಕೊಂಡು ಇನ್ನೂ ಉತ್ತಮವಾಗಿ ಬೆಳೀಲಿ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡಲಿ ಅಂತ ಹೇಳೋದನ್ನು ಬಯಸ್ತೇನೆ ಇದು ಮಯೂರಿ ಟ್ರಸ್ಟ್ ಅವರು ಇದು ನಾನು ಎರಡನೇ ಕಾರ್ಯಕ್ರಮ ಅಟೆಂಡ್ ಆಗ್ತಾ ಇರೋದು ಈ ಪ್ರೇಮಾಂಜಲಿ ಅನ್ನುವ ಮೇಡಮ್ ಅವರು ಅತ್ಯುತ್ತಮವಾಗಿ ಮಾಡಿದ್ದಾರೆ ಈ ಕಾರ್ಯಕ್ರಮ ಅವರಿಗೆ ಯಾವತ್ತೂ ನಾನು ಚುನಾವಣೆ ಆಗಿರ್ತೇನೆ ಇಂಥ ಒಂದು ಮಹಿಳೆ ಮಾಡ್ತಾ ಇರೋದು ಈ ನಮ್ಮ ನಮಗೆ ಕರ್ನಾಟಕ ಜನತೆಗೆ ಇವರು ಒಂದು ಮಾದರಿ ಮಹಿಳೆಯನ್ನಾಗಿದೆ ಮಾಡಿಸ್ತದೆ ಹಾಗೆಯೇ ಇಂಥ ಕಾರ್ಯಕ್ರಮ ಮಾಡೋದರಿಂದ ಸಮಾಜದಲ್ಲಿ ಎಲ್ಲರೂ ಒಂದಾಗೋಣಂಥ ಒಂದು ಭಾವನೆ ಬರುತ್ತದೆ ಯ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಸಂಗೀತ ನರ್ತ ನರ್ತಕರು ಹಾಗೂ ಸಂಗೀತ ಗಾಯಕರು ಎಲ್ಲರೂ ಬಂದು ಒಂದಾಗಿ ಈ ಸಮಾಜದಲ್ಲಿ ಒಂದು ಒಂದಾಗುವಂಥ ಭಾವನೆ ಮೂಡುತ್ತದೆ ಇಂಥ ಕಾರ್ಯಕ್ರಮ ಮಾಡಿದ ಪ್ರೇಮಾಂಜಿಯಲ್ಲಿವರೆಗೂ ನನ್ನ ತುಂಬುದ್ರ ಹೃದಯದ ಅಭಿನಂದನೆ ಸಲ್ಲಿಸಿದೆ ಆತ್ಮೀಯ ಬಂಧುಗಳೇ ಪ್ರೀತಿ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಗಾಯಕ ನಟ ಶಶಧರ್ ಕೋಟೆ ಮಾತಾಡ್ತಾ ಇದ್ದೀನಿ ನಮ್ಮ ಸುದ್ದಿ ಸೆವೆನ್ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ ಪ್ರೀತಿಯ ಶುಭಾಶಯಗಳು ನಯನ ಆಡಿಟೋರಿಯಮಲ್ಲಿ ನಾವಿದ್ದೀವಿ ಎಂಥ ಒಂದು ಸುಂದರವಾದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀವಿ ನಿಜವಾಗಿ ಅನ್ಸುತ್ತೆ ಇವತ್ತು ನಾನು ಇಲ್ಲಿ ಬರೆದೇ ಇದ್ದರೆ ಎಷ್ಟೋ ಒಂದು ಪ್ರೀತಿಯ ಕ್ಷಣಗಳನ್ನು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಅಂಥ ಒಂದು ವಾತಾವರಣದಲ್ಲಿ ಈ ಕಾರ್ಯಕ್ರಮ ನಡೆದಿದೆ ಮಯೂರಿ ನೃತ್ಯ ಸಂಸ್ಥೆ ವಿರಾಜಪೇಟೆಯಿಂದ ಇಲ್ಲಿ ಬಂದು ಆ ಹೆಣ್ಣುಮಗಳು ಪ್ರೇಮಾಂಜಲಿ ಆಚಾರ್ಯ ಅವರು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ ನಮ್ಮ ಕೆಂಚನೂರು ಶಂಕರಣ್ಣ ಬಹಳ ಪ್ರೀತಿಯಿಂದ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ ಈ ಕಾರ್ಯಕ್ರಮದ ವಿಶೇಷತೆ ಏನಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂತೋಷ್ ಎಗ್ ದೇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಭಾಳ ಅದ್ಭುತವಾದ ಮಾತುಗಳನ್ನ ಹೇಳಿದರು ಅವರು ಯಾವತ್ತು ನ್ಯಾಯದಿಂದ ನಾವು ಮುಂದೆ ಹೋಗಬೇಕು ಎಲ್ಲ ಆಕಾಂಕ್ಷಿಗಳು ಇರುತ್ತೆ ಮನುಷ್ಯನಿಗೆ ಆದರೆ ನ್ಯಾಯದ ಮಾರ್ಗದಲ್ಲಿ ಹೋದರೆ ಮಾತ್ರ ಬದುಕಿನ ಸಾರ್ಥಕತೆ ಅಂತ ಎಲ್ಲ ಗಣ್ಯರು ಸಮಯದ ಅವಕಾಶ ಎಲ್ಲ ಗಣ್ಯರು ಭಾಳ ಚೆನ್ನಾಗಿ ಮಾತಾಡಿದರು ಎಷ್ಟೋ ಜನ ಎಲೆ ಮರೆ ಕಾಯಿಗಳಂತಿರುವಂಥ ಪ್ರತಿಭಾನ್ವಿತರಿಗೆ ಪ್ರಶಸ್ತಿಯನ್ನು ವಿತರಿಸಲಾಯಿತು ಅವ್ರು ಮಾಡಿದ ಸಮಾಜ ಸೇವೆ ಇರ್ಬೋದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿರೋ ಸಾಧನೆ ಇರ್ಬೋದು ಅದನ್ನೆಲ್ಲ ಗುರುತಿಸಿ ಇದು ಬಹಳ ಇಂಪಾರ್ಟೆಂಟ್ ಯಾವತ್ತು ಒಳ್ಳೇದು ಎಲ್ಲಿದೆಯೋ ಅದನ್ನು ನಾವು ಗುರುತಿಸುವಂಥದ್ದು ಮತ್ತು ಅದಕ್ಕೆ ನಮ್ಮ ಸಪೋರ್ಟ್ ಕೊಡುವಂಥದ್ದು ಭಾಳ ಇಂಪಾರ್ಟೆಂಟ್ ಇದನ್ನು ನಾಟ್ಯಮಯೂರಿ ಸಂಸ್ಥೆ ಮಾಡ್ತಾನೆ ಬಂದಿದೆ ಮಕ್ಕಳು ಅಷ್ಟೇ ಚೆನ್ನಾಗಿ ಡಾನ್ಸ್ ಮಾಡಿದರು ಹಾಡಿದರು ಇಟ್ ವಾಸ್ ಬ್ಯೂಟಿಫುಲ್ ನನಗೆ ಭಾಳ ಖುಷಿಯಾಯಿತು ನಾನು ಯಾವತ್ತೂ ಹೇಳೋದಷ್ಟೇ ಪ್ರೀತಿ ನೀತಿ ಭಕ್ತಿ ಇದು ಭವ್ಯ ಭಾರತದ ಸಂಸ್ಕೃತಿ ಕನ್ನಡದ ಸಂಸ್ಕೃತಿ ಇದು ನಮ್ಮೆಲ್ಲರ ಸಂಸ್ಕೃತಿ ನಾವೆಲ್ಲರೂ ಜಾತಿ ಮತ ವರ್ಗ ವರ್ಣವನ್ನು ಮೀರಿ ಇಲ್ಲಿ ಭಾವೈಕ್ಯದಿಂದ ಸೇರಿದ್ದೀವಿ ಇದು ಎಲ್ಲರಿಗೂ ಒಂದು ಆದರ್ಶ ಅಂತ ತಿಳ್ಕೊಳ್ತೀನಿ ಎಲ್ಲರಿಗೂ ಶುಭವಾಗಲಿ ನನ್ನನ್ನು ಭಾಳ ಪ್ರೀತಿಯಿಂದ ಬರಮಾಡಿಕೊಂಡು ಎಲ್ಲ ಬಂಧುಗಳು ಶುಭಾಶಯಗಳು ನಿಮ್ಮ ವಾಹಿನಿಯ ಎಲ್ಲ ಚಟುವಟಿಕೆಗಳು ಯಶಸ್ವಿಯಾಗಲಿ ಈ ಸಾಂಸ್ಕೃತಿಕವಾದ ಒಂದು ವಾತಾವರಣ ಇದು ಯಾವತ್ತೂ ಬೇಕು ನಮ್ಮ ಬದುಕಿಗೊಂದು ವಿಶೇಷ ಅರ್ಥ ಕೊಡುತ್ತೆ ಇದು ಕೇವಲ ಮೆಕ್ಯಾನಿಕಲ್ಲಾಗಿ ನಮ್ಮ ಜೀವನ ಇರೋದಲ್ಲ ಅದು ಸಂಗೀತ ಇರ್ಬೋದು ನೃತ್ಯ ಇರ್ಬೋದು ಯಾವುದೇ ಕಲೆ ಇರ್ಬೋದು ಈ ಕಲೆಗಳೆಲ್ಲ ನಮ್ಮನ್ನು ಒಗ್ಗೂಡಿಸುವಂಥದ್ದು ಎಲ್ಲಿ ಭೇದ ಇದೆಯೋ ಆ ಭೇದವನ್ನು ದೂರ ಮಾಡಿ ನಾವೆಲ್ಲ ಒಂದೇ ನಾವೆಲ್ಲ ಬಂಧುಗಳನ್ನು ಭಾವೈಕ್ಯವನ್ನು ಬೆಸೆಯುವಂಥದ್ದು ಕಲೆ ಆ ನಿಟ್ಟಿನಲ್ಲಿ ಒಂದು ಸಾಂಸ್ಕೃತಿಕ ಜಾತ್ರೆಯ ರೀತಿಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗಿದೆ ಅಂತ ತಿಳ್ಕೊಳ್ತೀನಿ ಹ್ಯಾಟ್ಸ್ ಆಫ್ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲ ಭಾಷೆಗಳನ್ನು ಪ್ರೀತಿಸೋಣ ಭಾರತ ಮಾತಾ ಕಿ ಜೈ ಕನ್ನಡ ತಾಯಿ ಭುವನೇಶ್ವರಿ ಜಯವಾಗಲಿ ಕನ್ನಡವನ್ನು ಪ್ರೀತಿ ಮಾಡಿದರೆ ಸಾಲ್ದು ಆರಾಧನೆ ಮಾಡಬೇಕು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಎಲ್ಲರಿಗೂ ಶುಭವಾಗಲಿ ನಮಸ್ಕಾರ ಈ ವಿಡಿಯೋ ಮುಖಾಂತರ ನೀವು ಯುವಕರಿಗೆ ಹಾಗೂ ಯುವತಿಯರಿಗೆ ಏನು ಸಂದೇಶ ಪ್ರುವಕರಿಗೆ ಯುವಕರಿಗೆ ಯುವತಿಯರಿಗೆ ಸಂದೇಶ ಕೊಡುವಂಥದ್ದು ಅಂತ ಒಂದು ದೊಡ್ಡ ವಿದ್ವಾಂಸ ನಾನು ಅಲ್ಲದೇ ಇದ್ದರೂ ನಾನು ನನ್ನ ಅನುಭವದಲ್ಲಿ ಇಷ್ಟು ಹೇಳಬಲ್ಲೇ ಬಂಧುಗಳೇ ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳನ್ನ ವೃತ್ತಿಪರ ಗಾಯಕನಾಗಿ ನನಗೆ ಸಂಗೀತ ಊಟ ಕೊಟ್ಟಿದೆ ಜನರ ಪ್ರೀತಿ ಕೊಟ್ಟಿದೆ ನಾವು ಇಷ್ಟೇ ಮಾಡಬೇಕಾದ್ದು ಎಲ್ಲ ಭೇದಗಳನ್ನ ಮರೆತು ನಾವು ಪ್ರೀತಿಯಿಂದ ಎಲ್ಲರ ಜೊತೆ ಇರಬೇಕು ಈ ದ್ವೇಷ ಹೋಗಬೇಕು ನಮ್ಮಲ್ಲಿ ಏನಾಗಿದೆ ಹೊರಗಿನ ವಾತಾವರಣ ಭಾಳ ಕಲುಷಿತವಾಗಿದೆ ನಾವು ಎಷ್ಟೇ ಭಾಷಣ ಮಾಡುವುದು ಏನೇ ಮಾಡ್ಬೋದು ತುಂಬ ಕಲುಷಿತವಾದ ವಾತಾವರಣ ಇದೆ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮನಸ್ಸುಗಳು ಭ್ರಷ್ಟ ಆಗಿದೆ ಬೇರೆ ಬೇರೆ ರೀತಿಯಲ್ಲಿ ನಾವು ಏನೋ ಅತೃಪ್ತಿಯಿಂದ ನಾವು ಒಂಥರ ಇದ್ದೀವಿ ಬೇಯ್ತಾ ಇದ್ದೀವಿ ಯಾವಾಗಲೂ ಬೇಕು ಮನುಷ್ಯರಿಗೆ ಒಂದು ರೀತಿಯ ತೃಪ್ತಿ ಸಮಾಧಾನ ಬರ್ ಭಗವಂತ ಎಲ್ಲರಿಗೂ ಒಂದೊಂದು ಶಕ್ತಿ ಕೊಟ್ಟಿರ್ತಾನೆ ನಾವು ಮೂಲತಃ ನೋಡಿದರೆ ಎಲ್ಲರೂ ಸಚ್ಚಿದಾನಂದ ಸ್ವರೂಪಗಳೇ ಆನಂದವನ್ನು ಲೌಕಿಕದಲ್ಲೂ ಪಡಿಬೇಕು ನಾವು ಅದು ಪಡಿಬೇಕಾದರೆ ನೀವೆಲ್ಲ ಕಲೆಗಳಲ್ಲೇ ಭಾಗವಹಿಸಿ ನಿಮ್ಮ ವೃತ್ತಿಗೆ ಏನು ಬೇಕಾದ್ರೂ ಮಾಡಿಕೊಳ್ಳಿ ನಾವು ದೇವ್ರದೈದ ನಮ್ಮಂಥವರು ವೃತ್ತಿಯಾಗಿ ಒಂದು ಕಲೆಯನ್ನು ಸಂಗೀತವನ್ನು ನಾನು ಸ್ವೀಕರಿಸಿ ಅದು ನನಗೆ ಊಟ ಕೊಟ್ಟಿದೆ ಅದು ವಿಷಯ ಎಲ್ಲರೂ ಕೂಡ ಮಾಡ್ಬೋದು ಒಬ್ಬರು ನಮ್ಮಿಂದ ಎಷ್ಟೋ ದೊಡ್ಡ ಸಾಧಕರಿದ್ದಾರೆ ಅವರು ನಮಗೆ ಪ್ರೇರಣೆ ಆಗಿದ್ದಾರೆ ಈ ಒಂದು ಯಾಂತ್ರಿಕವಾದ ಬದುಕನ್ನು ತುಂಬ ಸಂತೋಷದಿಂದ ಕಳೆಯುವಂತೆ ಮಾಡುವಂಥ ನಿಮ್ಮ ಜವಾಬ್ದಾರಿ ಅದಕ್ಕೆ ಎಲ್ಲರನ್ನ ಪ್ರೀತಿಸಿ ಯಾವುದೇ ಕಲೆ ಇರ್ಬೋದು ಯಾವುದೇ ನಿಮ್ಮ ಅಕಾಡೆಮಿಕ್ ಫೀಲ್ಡ್ ಇರ್ಬೋದು ಅದೊಂದು ಧ್ಯಾನದ ರೀತಿ ಇರಬೇಕು ತಪಸ್ಸಿನ ರೀತಿ ಇರಬೇಕು ಮತ್ತು ನಮ್ಮ ಆಡಿಯನ್ಸನ್ನು ನಾವು ಪ್ರೀತಿಸಬೇಕು ಕಲಾವಿದರಾದರೆ ನಾವು ಆಡಿಯನ್ಸನ್ನು ಪ್ರೀತಿಸಬೇಕು ಎಲ್ಲೆಲ್ಲೂ ಸಂಗೀತ ಎಲ್ಲೆಲ್ಲೂ ಸೌಂದರ್ಯ ಕೇಳುವ ಕಿವಿ ಇರಲು ನೋಡುವ ಕಣ್ಣಿರಲು ಕಲಾಭಿಮಾನಿಗಳು ಇಲ್ಲದಿದ್ದರೆ ನಮಗೆ ಝೀರೋ ಮಾರ್ಕ್ ಅವರಿದ್ದರೆ ನಾವು ಇದನ್ನು ಬಳಸ್ಕೊಳ್ಳಿ ವಿನಯ ಪ್ರೀತಿ ವಿಶ್ವಾಸ ನಮ್ಮ ಸಂಸ್ಕೃತಿಯಲ್ಲಿ ಇದೆಲ್ಲ ತಂದೆ ತಾಯಿಗಳಿಗೆ ಗೌರವಿಸಿ ತಂದೆ ತಾಯಿಗಳನ್ನ ವಿಶೇಷವಾಗಿ ಗೌರವಿಸಿ ಅದಕ್ಕೆ ಮಾತೃ ದೇವೋಭವ ಪಿತೃದೇವೋಭವ ನೀವೆಲ್ಲವನ್ನು ತಂದೆ ತಾಯಿಗಳಿಗೆ ಸಮರ್ಪಣೆ ಮಾಡಿ ಅವರ ಆಶೀರ್ವಾದ ನಮ್ಮನ್ನು ಮುನ್ನಡೆಸುತ್ತೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಎಲ್ಲರೂ ಸಾಧನೆ ಮಾಡಿ ಸಾಧನೆ ಮಾಡಿ ಜೀವನ ಅನಿಶ್ಚಿತ ಬಂಧುಗಳೇ ಈ ಕ್ಷಣ ಮಾತ್ರ ಸತ್ಯ ಇನ್ನೊಂದು ಕ್ಷಣ ನಮಗೇನೊಂದು ಗೊತ್ತಿಲ್ಲ ಇರುವ ಸಮಯದಲ್ಲಿ ಎಲ್ಲರ ಜೊತೆ ಖುಷಿಯಾಗಿರೋದು ಅಲ್ವಾ ಹಾಗೆ ಅದನ್ನು ಹೆಚ್ಚು ನಾನು ಏನು ಹೇಳೋಕ್ಕೆ ಸಾಧ್ಯ ಇಲ್ಲ ಆತ್ಮವಿಶ್ವಾಸನ ಕಳ್ಕೊಳ್ಬೇಡಿ ಯಾವುದೇ ಸ ವಿವೇಕಾನಂದರು ಹೇಳಿದ್ದಾರೆ ಸ್ಟ್ರೆಂತ್ ಇಸ್ ಲೈಫ್ ವೀಕ್ನೆಸ್ ಇಸ್ ಡೆತ್ ಅಂತ ನಮ್ಮ ಸ್ಟ್ರೆಂತ್ ಅಂದರೆ ನಮ್ಮ ಆತ್ಮಶಕ್ತಿ ಆ ಆತ್ಮವಿಶ್ವಾಸ ಆತ್ಮಶಕ್ತಿ ಅದನ್ನು ಯಾವತ್ತೂ ಕೂಡ ಬಂದಿದೆ ಪಾಸಿಟಿವ್ ಆಗಿರಿ ಎಲ್ಲದರಲ್ಲಿ ನೆಗೆಟಿವ್ ಥಿಂಕಿಂಗ್ ಬೇಡ ಪಾಸಿಟಿವ್ ಆಶಾವಾದ ಮತ್ತು ನಮ್ಮ ಬದುಕಿನ ಒಂದು ಪಾಸಿಟಿವ್ ಆದ ಥಿಂಕಿಂಗ್ ಧನಾತ್ಮಕವಾದ ಚಿಂತನೆ ಇದನ್ನು ಯಾವತ್ತು ಬಿಡಬೇಡಿ ಒಳ್ಳೆಯದಾಗತ್ತೆ ನಮಸ್ಕಾರ ನಮಸ್ಕಾರ ಸರ್ ನನ್ನ ಹೆಸರು ಚನ್ನಬಸಪ್ಪ ರುದ್ರಪ್ಪ ಬಳಗಾರ್ ಮಾಜಿ ಸೈನಿಕ್ ಪೊಲೀಸ್ ಇಲಾಖೆ ಉಡುಪಿ ಜಿಲ್ಲೆ ಸಶಸ್ತ್ರ ಮೀಸಲು ಪಡೆ ಹವ್ಯಾಸಿ ಬರಹಗಾರ ಕಾರ್ಗಿಲ್ ಯೋಧ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿ ಪುರಸ್ಕೃತ ಐದು ಬಾರಿ ರಾಜ್ಯ ಪ್ರಶಸ್ತಿಯನ್ನು ಸ್ವೀಕರಿಸಿ ಎರಡು ಬಾರಿ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಸ್ವೀಕರಿಸಿದೆನು ಕಾರ್ ನಾನು ಕಾರ್ಗಿಲ್ ಯುದ್ಧದಲ್ಲಿದ್ದು ನಿವೃತ್ತಿ ಹೊಂದಿ ಈಗ ಬಿ ಪೊಲೀಸ ಇಲಾಖೆಯಲ್ಲಿ ಇವಾಗ ಕೆಲಸ ಮಾಡ್ತಾ ಇದ್ದೀನಿ ನನ್ನನ್ನು ಗುರುತಿಸಿ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಆಯ್ಕೆ ಮಾಡಿ ನನ್ನನ್ನು ಸನ್ಮಾನ ಮಾಡಿ ಒಳ್ಳೆಯ ಎಲ್ಲ ರಂಗದಲ್ಲಿಯೂ ಗುರುಸಿದವರಂಥ ಜನಗಳನ್ನು ಇಲ್ಲಿ ಕರೆದು ಸನ್ಮಾನ ಮಾಡಿ ಭಾಳ ಸಂತೋಷವಾಯಿತು ಪರಿಸರ ದಿನಾಚರಣೆಯ ಪ್ರಯುಕ್ತ ಈ ದಿನ ನನಗೆ ಕರುನಾಡು ಕಲ್ಪವೃಕ್ಷ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿದ್ದಕ್ಕೆ ಸಂಸ್ಥೆಯವರಿಗೆ ತುಂಬ ಧನ್ಯವಾದಗಳು